Hello everyone, welcome back to my YouTube channel. ಇವತ್ತು ಹಾಸ್ಪಿಟಲ್ಗೆ ಹೋಗ್ತಿದ್ದೀವಿ, ಏನಕ್ಕೆ ಅಂತ ಕೊನೆವರೆಗೂ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಹಾಗೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಯಾಕೆ ಅಂತ ಅಂದರೆ ನಿಮಗೆ ನಾನು ಯಾವುದೇ ವಿಡಿಯೋ ಮಾಡಿದ್ರು ಪ್ರತಿಯೊಂದು ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಸೊ ಅದರಿಂದ ಮರೀದೆ ಪ್ರೆಸ್ ಮಾಡಿ. ಹಾಗೆ ಹಾಸ್ಪಿಟಲ್ಗೆ ಇವಾಗ ರೀಚ್ ಆದ್ವಿ.
ಎಲ್ಲಿಗೆ ಅಂತ ಯೋಚನೆ ಮಾಡ್ತಿದ್ದೀರಾ ಗೈಸ್, ಬನ್ನಿ ತೋರಿಸ್ತೀನಿ ಏನು ಅಂತ.
ಸೊ ಏನಕ್ಕೆ ಬಂದಿದ್ದೀವಿ ಅಂತ ವಿಡಿಯೋ ನೋಡ್ತಾ ನಿಮಗೆ ಗೊತ್ತಾಗುತ್ತೆ. ಇವರಿಗೆ ಗೈಸ್ ಹುಷಾರಿಲ್ಲ. ಏನು ಹುಷಾರಿಲ್ಲ ಅಂತಂದರೆ ಕಿಡ್ನಿಲಿ ಸ್ಟೋನ್ ಆಗಿದೆ ಗೈಸ್, ಅದಕ್ಕೋಸ್ಕರ ಅಡ್ಮಿಟ್ ಮಾಡಿದ್ದೀವಿ. ಸೊ ಮೊದಲೇ ಗೊತ್ತಾಗಿತ್ತು ಅದು ಈ ಮ್ಯಾಟರು. ತಲೆ ಸ್ಕ್ಯಾನಿಂಗ್ ಮಾಡಿಸಿದ್ರು, ಅಂದರೆ ಆಕ್ಸಿಡೆಂಟ್ ಆಗಿತ್ತು ಗೈಸ್. ಆವಾಗ ಫುಲ್ ಬಾಡಿ ಸ್ಕ್ಯಾನ್ ಮಾಡಿಸಿದಾಗ ಸ್ಟೋನ್ ಇದೆ ಅಂತ ಗೊತ್ತಾಗಿತ್ತು. ಬಟ್ ಇವರು ನೆಗ್ಲೆಕ್ಟ್ ಮಾಡಿದ್ರು. ಅಂದರೆ ಆವಾಗಲೇ ನೀರು ಕುಡೀರಿ ಕ್ಯೂರ್ ಆಗುತ್ತೆ ಅಂತ ಎಲ್ಲ ಹೇಳಿದರು. ಬಟ್ ಅದು ಹೇಗಾಗಿದೆಯೋ, ಅವ್ರು ನೀರು ಚೆನ್ನಾಗೇ ಕುಡಿತಿದ್ರು. ಜಾಸ್ತಿ ಆಗಿ ಇವಾಗ ತುಂಬಾ ಜಾಸ್ತಿಯಾಗಿ ರಾತ್ರಿ ಎಲ್ಲ ನರಳಾಡಿ ಅಡ್ಮಿಟ್ ಮಾಡಿರೋದು ಗೈಸ್. ಇವಾಗ ಅವ್ರ ಪರಿಸ್ಥಿತಿ ನೋಡೋದಕ್ಕಂತೂ ನನ್ನ ಕೈಲಂತೂ ಆಗ್ತಾಯಿಲ್ಲ, ತುಂಬಾ ಬೇಜಾರಾಗ್ತಿದೆ. ನಾವು ಶನಿವಾರ ನೋಡೋಕೆ ಬಂದಿರೋದು. ಸೊ ನಿನ್ನೆನೇ ಅಡ್ಮಿಟ್ ಮಾಡಿರೋದು, ಬಟ್ ಸೋಮವಾರ ಅಂತೆ ಆಪ್ರೇಷನ್ನು. ಸೊ ಅಡ್ಮಿಟ್ ಮಾಡಿ ಇನ್ನು ಪೇಯ್ನ್ ಎಲ್ಲ ಬಿಟ್ಟು ಬಿಟ್ಟು ಬರ್ತಿದೆ ನೋಡಿ. ಅವ್ರು ಎಷ್ಟು ನರಳ್ತಿದ್ದಾರೆ ಒಂಥರ, ಯಾವ ಥರ ಪೇಯ್ನ್ ಅಂದರೆ ಅದನ್ನು ಹೇಳ್ಕೊಳ್ಳೋದಕ್ಕೆ ಆಗಲ್ಲ, ಆ ಥರ ಪೇಯ್ನ್ ಬಂದಿದೆ. ಬಟ್ ಯಾವುದೇ ನೋವಿದ್ರೂ ತೋರಿಸ್ಕೊಳ್ದೇ ಇರೋರು ಅವರು. ಆದರೂ ಅದು ಅವ್ರು ತೋರಿಸ್ಕೊತಿದ್ದಾರೆ ಅಂದರೆ ಎಷ್ಟು ನೋವಿರ್ಬೋದು ಅಂತ ನಾನು ಥಿಂಕ್ ಮಾಡಿ ನನಗೆ ಒಂಥರ ಬೇಜಾರಾಯಿತು. ಹಾಗೆ ಬೇಗ ಮನೆಗೆ ಹುಷಾರಾಗಿ ಬರಲಿ ಅನ್ನೋದೊಂದೇ ನನ್ನ ಪ್ರಾರ್ಥನೆ. ಹುಷಾರಿಲ್ಲ ಅಂತ ಹೇಳ್ತಿದ್ದಾರೆ, ಯಾಕೆ ಇವರು ಹೊರಗಡೆ ನಿಂತಿದ್ದಾರೆ, ಏನೋ ಅಡ್ಮಿಟ್ ಮಾಡ್ಕೊಂಡಿದ್ರು ಕುತ್ಕೊಂಡಿಲ್ವಲ್ಲ ಅಂತ ಯೋಚನೆ ಮಾಡಬೇಡಿ. ಇವರು ಹಾಸ್ಪಿಟಲ್ನಲ್ಲಿ ಒಳಗಡೆ ಯಾರನ್ನೂ ಬಿಡೋದಿಲ್ಲ. ಸೊ ಅದಕ್ಕೋಸ್ಕರ ನಾವು ಎಲ್ಲರೂ ಬಂದಿದ್ವಲ್ಲ, ಎಲ್ಲರೂ ಒಟ್ಟಿಗೆ ಬಿಡಲ್ವಲ್ಲ ಅಂತ ಹೇಳ್ಬಿಟ್ಟು ಅವರೇ ಹೊರಗಡೆ ನಮ್ಮನ್ನು ಮಾತಾಡ್ಸೋದಕ್ಕೆ ಬಂದಿದ್ದಾರೆ ಗೈಸ್. ಹಾಗೆ ನಮ್ಮ ಅತ್ತೆದಿರು, ನಮ್ಮ ಹುಡುಗಿ ಎಲ್ಲ ಬಂದಿದ್ವಿ ನೋಡೋದಕ್ಕೆ. ಹಾಗೆ ಒಳಗಡೆ ಬಿಡಲ್ವಲ್ಲ, ಮಕ್ಕಳನ್ನು ಒಳಗಡೆ ಬಿಡಲ್ಲ, ಇನ್ನು ಅವ್ರು ಬೇಜಾರು ಮಾಡ್ಕೋತಾರೆ ಅಂತ ಅವರೇ ಹೊರಗಡೆ ಬಂದಿದ್ದಾರೆ. ಆ ಪೇಯ್ನಲ್ಲೂ ಹೊರಗಡೆ ಓಡಾಡ್ತಿದ್ದಾರೆ ಗೈಸ್. ಅದು ನಮಗೆ ಬೇಜಾರು ಮಾಡ್ಕೋತೀವಿ ಅಂತ ಈಗ ಹೊರಗಡೆ ಒಳಗಡೆ ಹೋಗಿ ಕರ್ಕೊಂಡೋಗಿ ಊಟ ಮಾಡಿಸ್ಕೊಂಡು ಕರ್ಕೊಂಡು ಹೊರಗಡೆ ಬಂದ್ವಿ.
ಅಮ್ಮಂದೇನು
ನಾವು ಇವಾಗ ಹೊರಡ್ತೀವಿ. ಆಯಿತು, ಬ ನಾವು ಬಂದು ಆಗಲೇ ಟೂ ಅವರ್ಸ್ ಆಯಿತು.
ಆನ್ ಮಾಡಿ. ಬಾಯ್. ಏ ಬಾರೇ ಅನ್ವಿ, ಅನ್ವಿ.
ಹಾಸ್ಪಿಟಲ್ನಿಂದ ಹೊರಗಡೆ ಬಂದರೆ ಸಾಕು ಮಾರ್ಕ್ ಮಾರ್ಕೆಟೇ ಸಿಗೋದು, ಮೈಸೂರು ಮಾರ್ಕೆಟು.
ಒಬ್ಳೆ ಬರ್ತೀನಿ ಅಂದೆ.
ಸೊ ಹಾಗೆ ಸ್ವಲ್ಪ ತರಕಾರಿ ಇರಲಿಲ್ಲ, ತರಕಾರಿ ಹಾಗೆ ತೊಗೊಂಡು ಹಾಗೆ ಏನೇನು ಬೇಕು ಅವನ್ನೆಲ್ಲ ತಗೊಂಡು ಬಂದ್ವಿ.
ಬೈತಾರ ಅವರು ಪಾಪು, ಬೈತಾರ ಅವರು. ಇವಳನ್ನ ಇಟ್ಕೊಳ್ಳಿ ಸರ್, ಇವ್ರನ್ನ, ಈ ಹುಡ್ಗಿನ ಇಟ್ಕೊಳ್ಳಿ. ಓಡ್ ಬಂದ್ಬಿಟ್ಲು. ಹೋಗ್ ನಿನ್ನ ಮಡಿಕೋತಾರ ಅವರು. ಹೋಯ್ತ್ಯಾ? ಆ ಹಾಗೆ ತರಕಾರಿ ತಗೊಂಡು ಹಾಗೆ. ಹ್ಮ್ ಕುಡ್ದಾಯ್ತಾ? ಬಿಡು ಸಾಕು. ಊಟ ಮುಗಿಸ್ಕೊಂಡು ಹೋಗ್ತಿದೀವಿ, ಬಟ್ ತುಂಬಾ ಮಳೆ ಗೈಸ್, ಸಖತ್ ಮಳೆ ಹೇಳ್ತೈತೆ.
ನಾವು ಹೊರಡೋಷ್ಟರಲ್ಲಿ ಆಗಲೇ ಫೈವ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ತುಂಬಾ ರಶ್ ಇತ್ತು, ಬಸ್ಸೇ ಇರಲಿಲ್ಲ ಗೈಸ್. ಆದರೂ ಬಸ್ ಸಿಕ್ತು, ಆದರೆ ತುಂಬ ರಶ್ ಇತ್ತು. ನೋಡ್ತಿದ್ದೀರಾ ಅಲ್ವಾ ನೀವೇ. ಹಾಗೆ ಯಾರೆಲ್ಲ ನನ್ನ ವೀಡಿಯೋನ ಕೊನೆವರೆಗೂ ನೋಡಿದ್ರಿ, thank you for watching ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಆಪ್ರೇಷನ್ ಮಾಡಿದ್ಮೇಲೆ ಆ ಬ್ಲಾಗ್ನೂ ಹಾಕ್ತೀನಿ, ದಯವಿಟ್ಟು ನೋಡಿ ಅಂತ ಹೇಳ್ತಾ thank you so much, bye bye.